ಈಗ ನಿಮಗೆ ಜಸ್ಟ್ ಪಾಸ್ ಸಿನಿಮಾ ಹೇಗೆ ಸಿಕ್ತು ಆ್ಯಂಡ್ ಜಸ್ಟ್ ಪಾಸ್ ಸಿನಿಮಾ ಮೂಲಕ ನಿಮ್ಮ ಎಂಟ್ರಿ ಆಗಿದೆ, ನೆಕ್ಸ್ಟ್ ನಿಮ್ಗಿರುತ್ತೆ ಈ ಥರ ಡ್ರೀಮ್ ಪ್ರಾಜೆಕ್ಟ್ಗಳು ಮಾಡಬೇಕು ಅಂತೆಲ್ಲ, ಸೊ ಇದು ನಿಮ್ಮ ಬಗ್ಗೆ ಹೇಳೋದಾದರೆ?
ಹ್ಮ್ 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 ಸೊ ಜಸ್ಟ್ ಪಾಸ್ ಸಿನಿಮಾ ಸಿಕ್ಕಿದ್ದು I think last year MCA ಮಾಡ್ತಿದ್ದೆ.
ಹ್ಞೂ
ನಮ್ಮ ಡೈರೆಕ್ಟರ್ KM Raghu sir, ಅವ್ರ ವೈಫ್ ಆಶಾ ಮ್ಯಾಮ್ ಅಂತ ನಮ್ಮ ಸ್ಕೂಲ್, I mean ನಮ್ಮ ಕಾಲೇಜ್ನಲ್ಲಿ ವರ್ಕ್ ಮಾಡ್ತಿದ್ರು ಟೀಚರ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಸೊ I think ಯಾರೋ ಒಬ್ರು ನನ್ನ ಪ್ರೊಫೈಲ್ ಕಳಿಸಿದ್ರು, ಓಕೆ ಇವ್ರು ಹುಡುಗಿ ಟ್ರೈ ಮಾಡ್ತಾಳ, ಬರ್ತಾಳ ಆಡಿಷನ್ಗೆ ಅಂತ ಅಂದರು.
ಹ್ಞೂ
ಬಟ್ ಕಾಲೇಜಲ್ಲಿ ಸಪೋರ್ಟಿವ್ ಇರಲಿಲ್ಲ ನನಗೆ ಇನಿಷಿಯಲ್ ಡೇಸಲ್ಲಿ.
ಹ್ಞೂ
ಸೊ ಅಟೆಂಡೆನ್ಸ್ ಪ್ರಾಬ್ಲಮ್ ಆಗ್ತಿತ್ತು, ಇರುತ್ತಲ್ಲ ಕಟ್ ಆಫ್ 75% ಇರಲೇಬೇಕು ಮಿನಿಮಮ್ ಅಂತ.
ಹ್ಞೂ ಹ್ಞೂ
ಸೊ ಅದೊಂದು ತಲೆಯಲ್ಲಿ ಇಟ್ಕೊಂಡು ಹೋಗಿರ್ಲಿಲ್ಲ ಆಡಿಷನ್ಗೆ ನಾನು.
ಹ್ಞೂ
ಮತ್ತೆ ಆಮೇಲೆ I think ಇನ್ನೇನು ಶೂಟ್ ಶುರು ಆಗೋಕ್ಕೆ 1 ಮಂತ್ ಗ್ಯಾಪ್ ಇರಬೇಕಾದ್ರೆ ಎಲ್ಲ ಆಡಿಷನ್ಸ್ ಕಂಪ್ಲೀಟ್ ಆಗೋಗಿತ್ತು.
ಹ್ಞೂ
ಅದಾದ್ಮೇಲೆ ನಾನು ಮತ್ತೆ ಹೋಗಿ ಆಡಿಷನ್ ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಸೆಲೆಕ್ಟ್ ಆಗೋದ್ರಿ ಮ್ಯಾಮ್. ಯಾರು ಹೀರೋಯಿನು? ನಾಲ್ಕು ಜನ ಕರ್ತಿದ್ರು, ಇವರೆಲ್ಲ ಹೀರೋಯಿನ್ನ, ಯಾರು ಹೀರೋಯಿನು? ನಮ್ಮ ತಲೆಯಲ್ಲಿ ಫುಲ್ ಇಲ್ಲ, ನಾವೇ ಹೀರೋಯಿನ್ನ ಅಂತ ನಮಗೆ.
ಹಾಂ
ಆಮೇಲೆ ಇವ್ರನ್ನ ನೋಡಿದ್ಮೇಲೆ ಓಕೆ ಇವ್ರು
ಹಾಂ,
ಹಾಂ
ಹೀರೋಯಿನ್.
ಆಮೇಲೆ ಲಾಸ್ಟಲ್ಲಿ ಆಡಿಷನ್ ಮಾಡಿದ್ದು.
ಜಸ್ಟ್ ಪಾಸ್ ತಲೆ ನೋಡಿ ಎಷ್ಟು ಇಂಟೆಲಿಜೆಂಟ್ ಇರುತ್ತೆ ಅಂತ.
ಆಡಿಷನ್ ಮಾಡಿ ವಾಪಸ್ ಮನೆಗೆ ಬಂದೆ. ನಾಳೆನೆ ಎಲ್ಲ ಸೆಲೆಕ್ಟ್ ಆಯಿತು ಅಂತೆಲ್ಲ ಬಂದ್ಬಿಡ್ತು. ಸೊ ಫುಲ್ ಖುಷಿ ಆಗೋಯ್ತು.
ಸೂಪರ್. ಓಕೆ, ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಜಸ್ಟ್ ಪಾಸ್ ಸಿನಿಮಾಗೆ ಒಂದು ರೀತಿ ಡಿ ಬಾಸ್ ಆಶೀರ್ವಾದ ಕೂಡ ಸಿಕ್ಕಿದೆ. ಶ್ರೀ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಶ್ರೀ ಅವರ ಮೊದಲ ಸಿನಿಮಾಗೂ ಕೂಡ ಡಿ ಬಾಸ್ ಅವರ ಆಶೀರ್ವಾದ ಸಿಕ್ಕಿತ್ತು. ಶ್ರೀ ಅವರೇ, ಇದ್ರ ಈ ಖುಷಿಯನ್ನ ಯಾವ ರೀತಿ ಹಂಚ್ಕೊಳ್ತೀರಾ ಅಂತ ಹೇಳಿ?
ಮ್ಯಾಮ್, ಇದನ್ನು ಯಾವ ಥರ ಹೇಳಲಿ ನಾನೀಗ ನೋಡಿ, ಮೈಸೂರಿಗೆ ಬಂದ ಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗದೇ ಇದ್ದರೆ ಅದು ಅಷ್ಟು ಚೆನ್ನಾಗಿರಲ್ಲ ಅನಿಸುತ್ತೆ.
ಹ್ಮ್ ಹ್ಮ್
ಮೈಸೂರಿಗೆ ಬಂದಮೇಲೆ ತಾಯಿ ಆಶೀರ್ವಾದ ತೊಗೊಂಡೇ ಹೋಗಬೇಕು.
ಹ್ಮ್
ಆ ಥರ ಪ್ರತಿಯೊಬ್ಬ ಇಂಡಸ್ಟ್ರಿಗೆ ಬಂದಮೇಲೆ ದರ್ಶನ್ ಸರ್ನ ಮೀಟ್ ಮಾಡಬೇಕು, ಅವ್ರ ಆಶೀರ್ವಾದ ತಗೊಳ್ಳೇಬೇಕು.
ಹ್ಮ್
ಯಾಕಂದರೆ ಅದೇನೋ ಒಂದು ಬ್ಲೆಸ್ಸಿಂಗು.
ಹ್ಮ್ ಹ್ಮ್
ತುಂಬ ಒಂಥರ ಮನಸ್ಫೂರ್ತಿಯಾಗಿ ಒಂದು ಚೂರು ಸ್ವಾರ್ಥತೆ ಇಲ್ಲದೇ ಒಂದು ಆಶೀರ್ವಾದ ಮಾಡೋ ಒಂದು ಸಿಗುತ್ತೆ ಅಂದರೆ, ಆಶೀರ್ವಾದ ಮಾಡೋ ಜೀವ ಅಂದರೆ ಅದು ನಮ್ಮ ದರ್ಶನ್ ಸರು.
ಹ್ಮ್ ಹ್ಮ್
ಆ್ಯಂಡ್ ಆ ವಿಷಯದಲ್ಲಿ ನಾನು ಫಸ್ಟ್ ಫಿಲಮಲ್ಲೂ ಕೂಡ ನಾನು ಲಕ್ಕಿ ಇದ್ದೆ.
ಹ್ಮ್
ಯಾಕಂದರೆ ನನ್ನ ಮೊದಲನೇ ಸಿನಿಮಾ ಇರುವುದೆಲ್ಲ ಬಿಟ್ಟು ಟ್ರೈಲರ್ ಕೂಡ ಅವರೇ ಲಾಂಚ್ ಮಾಡಿಕೊಟ್ರು.
ಹ್ಮ್
ಬರೀ ಅಷ್ಟೇ ಅಲ್ಲ, ನನ್ನನ್ನು ಗುರುತಿಸಿ ನನ್ನನ್ನು ಓಕೆ ಚೆನ್ನಾಗಿ ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲ ಇದೆ, ನೀನು ಚೆನ್ನಾಗಿ ಮಾಡ್ತೀಯಾ, ಒಳ್ಳೇದಾಗಬೇಕು ಅಂತ ಎಲ್ಲ ಹರಿಸಿ ಹೋದವರು.
ಹ್ಮ್ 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 ಹ್ಮ್
ಆಮೇಲೆ ಮತ್ತೆ ಇವಾಗ ಸಿಕ್ಕಿದ್ದಾರೆ, ಸಾಂಗ್ನ ಲಾಂಚ್ ಮಾಡಿಕೊಡ್ತಿದ್ದಾರೆ. ಇದೇ
ಹ್ಮ್ ಲಾಂಚ್ ಮಾಡಿದೆ.
ಓಕೆ ಯಾ, ಮತ್ತೆ ಈಗ ಸಿಕ್ಕಿ ನಮ್ಮ ಸಾಂಗ್ನ ಲಾಂಚ್ ಮಾಡಿಕೊಟ್ಟಿದ್ದಾರೆ.
ಹಾಂ
ಆ್ಯಂಡ್ ಅದು ಒಂದು ನಮ್ಮಿಬ್ಬರ ಡ್ಯೂಯೆಟ್ ಸಾಂಗ್ ಅದು.
ಹಾಂ
ಆಮೇಲೆ ಆ ಸಾಂಗ್ ಕೂಡ ದರ್ಶನ್ ಸರ್ ಆ ಜಾಗದಲ್ಲಿ ಹೋಗಿ ಶೂಟ್ ಮಾಡಿರೋ ಜಾಗನೇ. ನಮಗೆ ಒಂದೇನೆಂದರೆ ದರ್ಶನ್ ಸರ್ ಅದೇ ಜಾಗದಲ್ಲಿ ಶೂಟ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ರಾಬರ್ಟ್ ಸಿನಿಮಾದ ಕಣ್ಣು ಹೊಡೆಯೋಕೋ ಸಾಂಗ್ ಇರ್ಬೋದು, ಇವಾಗ ಕಾಟೇರದಲ್ಲೂ ಒಂದು ಸಾಂಗ್ ಇದೆ
ಹಾಂ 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 ಹಾಂ
ಕಾಟೇರ ಸಾಂಗ್, ಹೌದು.
ಗುಜರಾತಲ್ಲಿ, ರನ್ ಆಫ್ ಕಚ್ಚಲ್ಲಿ.
ಹಾಂ ಹಾಂ
ಸೊ ಅಲ್ಲಿ ಹೋದಾಗೆಲ್ಲ ನಮಗೆ ಅದೇ ನೆನಪಾಗೋದು, ಚಾಲೆಂಜಿಂಗ್ ಸ್ಟಾರ್ ಶೂಟ್ ಮಾಡೋ ಜಾಗದಲ್ಲಿ ನಾವು ಶೂಟ್
ಹ್ಞೂ
ಶೂಟ್, ಹೌದು.
ಮಾಡಿದ್ದೀವಿ ಆ್ಯಂಡ್ 100% ಹಿಟ್ಟು. ಆ್ಯಂಡ್ ಅಲ್ಲಿ ಶೂಟ್ ಮಾಡೋದೆಲ್ಲ ಹಿಟ್ಟಾಗಿದೆ. ಸೊ ನಮ್ಮದು ಪಕ್ಕಾ ಹಿಟ್ಟಾಗಿದೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಹಾಂ ಹಾಂ
ಸೊ ಎಲ್ಲ ಕಡೆ ಚೆನ್ನಾಗಿ ರೀಚ್ ಆಗ್ತಿದೆ ಸಾಂಗು.
ಹಾಂ
ಆ್ಯಂಡ್ ಅದೇ ಹೇಳಿಲ್ವಾ, ಅವ್ರ ಆಶೀರ್ವಾದ, ಅವ್ರದ್ದೊಂದು ಒಂದು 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 ಬ್ಲೆಸ್ಸಿಂಗ್ ಇರಬೇಕಷ್ಟೇ. ಅವ್ರನ್ನ ಟಚ್ ಮಾಡಿ ಹೋದರೂ ಸಾಕು, ಒಂಥರ ಗೋಲ್ಡನ್ ಹ್ಯಾಂಡ್ ಇದ್ದಂಗೆ.
ಓಕೆ ಓಕೆ, ಸೂಪರ್. ಅರ್ಪಿತ್ ಅವ್ರನ್ನ ಕೇಳೋಣ. ಅರ್ಪಿತ್ ಅವ್ರು, ಎಷ್ಟು ಖುಷಿ ಇದೆ ನಿಮಗೆ? ಹೆಮ್ಮೆಯಿಂದ ಹೇಳ್ಕೊತೀರಾ ದರ್ಶನ್ ಸರ್ ಅಂದರೆ ನಿಮ್ಗೆ ಇಷ್ಟನಾ?
ನನಗೆ ದರ್ಶನ್ ಸರ್ ಅಂದರೆ ಪಾಗಲ್. ನಾನು ಚಿಕ್ಕ ವಯಸ್ಸಿಂದ ಟಿವಿಲಿ ನೋಡಿಕೊಂಡು ಬಂದಿದ್ದು.
ಹಾಂ ಹಾಂ ಹಾಂ
ಡೈರೆಕ್ಟಾಗಿ ನೋಡಿದಾಗ ನಿಜಾನ ಇದು, ನಿಜಾನ ಅಮ್ಮ, ನಿಜ ಅಮ್ಮನೂ ಬಂದಿದ್ದರು.
ಹ್ಞೂ
ಸೊ ನಿಜಾನ ಅಮ್ಮ, ದರ್ಶನ್ ಸರ್ ಅಮ್ಮ, ಓ ತುಂಬ ಗೂಸ್ ಬಂಪ್ಸ್ ಬರ್ತಿತ್ತು ಅವ್ರ ಸ್ಪೀಚು.
ಹ್ಞೂ ಹ್ಞೂ
ಅವರು ಲೈಕ್ ನಾವೆಲ್ಲ ಹೊಸಬ್ರು, ಸೊ ನಮಗೆಲ್ಲ ಎಷ್ಟು ಇನ್ಸ್ಪಿರೇಷನ್ ಮಾತುಗಳಾಡಿದ್ದಾರೆ ಅಂದರೆ, ನಾವಿದ್ದೀವಿ, ನೀವೇನೋ ಹೆದರ್ಕೊಂಬೇಡಿ, ನೀವು ಮುಂದೆ ಬನ್ನಿ, ಇನ್ನು ನೆಕ್ಸ್ಟ್ ಜಾಸ್ತಿ ಸಿನಿಮಾಸ್ ಮಾಡಿ ಅಂತ ಅವರು ಆಶೀರ್ವಾದ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಎಕ್ಸೈಟೆಡ್ ಆಗಿ ಇದ್ರಿ ನಾವು.
ಹ್ಞೂ.
ಸೊ ತುಂಬ ಜೋಶ್ ಮಾಡಿದ್ರಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.